ಖಾಕಿ ಪ್ರೊಡ್ಯೂಸರು ಇವತ್ತು ನಮ್ಮ ಇವೆಂಟ್ ಪಾರ್ಟ್ನರ್ ಹಾಗೂ ಲೊಕೇಶನ್ ಪಾರ್ಟ್ನರ್ ತರುಣ್ ಸರ್. ನವೀನ್ ಅವರೇ, ಮೊದಲಾಗಿ ಕಂಗ್ರ್ಯಾಚುಲೇಷನ್ಸ್. ಎರಡು ಹಾಡುಗಳು ಇವತ್ತು ರಿಲೀಸ್ ಆಗಿದೆ.
Thank you.
ನಂಗೆ ಗೊತ್ತು, ನಾನು ಕೇಳಲಿಲ್ಲ ಅಂದ್ರೆ ನೀವು ಮಾತಾಡಲ್ಲ ಅಂತ, ಕೇಳ್ತಾ ಇರ್ಬೇಕು, ಮಾತಾಡ್ತಿರ್ತೀನಿ ಅಂದಿದ್ದಾರೆ.
ಕೇಳ್ತಾ ಇರಲ್ಲ.
ಮೊದಲಾಗಿ ಮಾದೇವ, ಈಗ ಗಲ್ಲಿಗೇರಿಸುವನ ಸ್ಟೋರಿ ನಾನು ನೋಡಿಲ್ಲ, ಮೇ ಬಿ ಎಲ್ಲಾದ್ರೂ ಇರ್ಲೂಬಹುದು, ಇಲ್ಲದಿರ್ಲೂಬಹುದು. ಸ್ಟೋರಿ ಹೇಗೆ ಹುಟ್ಟು ನಮ್ಮ ಮಾಧ್ಯಮ ಮಿತ್ರರಿಗೆ?
ಇದೊಂದು ನಾವು 7 ಇಯರ್ಸಿಂದ ಒಂದು ಆರ್ಟಿಕಲ್ ಬಂದೈತೆ ಆ್ಯಕ್ಚುಲಿ. ಅದನ್ನ ನೋಡಿ ಅದು ಸಿಕ್ಕಾಪಟ್ಟೆ ಇನ್ಸ್ಪೈರ್ ಆಗ್ತಿತ್ತು. ಅದನ್ನ ನೋಡಿ ಅದ್ರ ಬಗ್ಗೆ ಒಂದಿಷ್ಟು ಸಂಶೋಧನೆ ಮಾಡಿ, ನಮ್ಗೆ ಗೊತ್ತಿರೋ ಜೈಲರ್ ಇದ್ದಾರೆ, ಅವ್ರ ಜೊತೆ ಜೈಲಿಗೆ ಹೋಗಿ ಒಂದಿಷ್ಟು ಏನೇನೆಲ್ಲ ಇದೆ ಅಂತ ವಿಷಯಗಳು ತಿಳ್ಕೊಂಡು ಅದು ಕೆದಕ್ತಾ ಕೆದಕ್ತಾ ನಮಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅದೊಂದು ಕ್ಯಾರೆಕ್ಟರ್. ಆ್ಯಕ್ಚುಲಿ ಕರೆಕ್ಟಾಗಿ ಇದಕ್ಕೆ ಫಿಕ್ಸ್ ಆಗಿದೆ ಏನು ಅಂದರೆ, ಲಾಕ್ಡೌನ್ ಟೈಮಲ್ಲಿ ನಾನು ವಿನೋದ್ ಸರ್ ಮನೆಗೆ ಹೋಗ್ಬಿಟ್ಟು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದಾಗ ಆ್ಯಕ್ಚುಲಿ ಅವ್ರಿಗೂ ಥ್ರಿಲ್ ಆಯಿತು, ತುಂಬ ಇಷ್ಟ ಆಯಿತು. ಅಲ್ಲಿಂದ ಇದು ಮಾದೇವ ಜರ್ನಿ ಸ್ಟಾರ್ಟ್ ಆಯಿತು ಆ್ಯಕ್ಚುಲಿ.
ಅಂದ್ರೆ
Sir CG sir CG ಹೌದು, 36 ನಿಮಿಷ ಇದೆ sir CG work.
CG work ಜಾಸ್ತಿ ಇದೆಯಾ?
Actually still running ನಡೀತಾ ಇದೆ ಕೆಲಸ. ಅದಕ್ಕೆ ಆ್ಯಕ್ಚುಲಿ ಇನ್ನೂ ನಾವು ರಿಲೀಸ್ ಡೇಟ್ ಏನಕ್ಕೆ ಇದು ಮಾಡಿಲ್ಲ ಅಂದರೆ ಇನ್ನೂ ಅದಕ್ಕೆ ಸರ್ ಇನ್ನು 30 ದಿನ ಕೆಲಸ ನಡೀತಿದೆ. ಬೆಂಗಳೂರು, ಹೈದರಾಬಾದ್ ಸರ್. ಹಾಂ ಸರ್, ಹೌದು, ಆಲ್ಮೋಸ್ಟ್ ಒಂದು 25 ನಿಮಿಷ 30 ನಿಮಿಷ ಮೇಲೆ ಇದೆ ಟ್ರೈನ್ ಸಿನಿಮಾದಲ್ಲಿ ಸರ್. ಟ್ರೈನ್ ಸೀಕ್ವೆನ್ಸ್ ಎಲ್ಲ ನಾವು ಇದು ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಶೂಟ್ ಮಾಡಿದ್ವಿ ಸರ್, ರಾಮೋಜಿಯಲ್ಲಿ. ಯಾಕಂದರೆ ನಮ್ಮದೆಲ್ಲ ಕತೆ ಬಂದು 80s ಕತೆ ಅಲ್ಲ, ಸೊ ಟ್ರೈನ್ ಇಲ್ಲಿ ಎಲ್ಲೂ ಇಲ್ಲ ನಮಗದು. ಸೊ ಅದಕ್ಕಾಗಿ ನಾವು ಅಲ್ಲೇ ಹೋಗಿ ಶೂಟ್ ಮಾಡಿದ್ವಿ ಸರ್. ಸರ್ ಅದು ಬಂದು 60s sir, 60s, 80s and 2000 ಮೂರು ಕಾಲಘಟ್ಟದಲ್ಲಿ ನಡೆಯುತ್ತೆ sir. Ramoji film city, Shivamogga, Bengaluru, Kanakapura, Channapatna ಎಲ್ಲ ಶೂಟ್ ಮಾಡಿದ್ವಿ ಸರ್. ಸರ್ ಅವರು ಸರ್ ಆ್ಯಕ್ಚುಲಿ ಹ್ಯಾಂಗ್ ಮ್ಯಾನ್ ಸರ್, ಅದು ಎಲ್ರಿಗೂ ಗೊತ್ತಾಗಿದೆ. ಒಂದು ಎಮೋಷನ್ಲೆಸ್ ಫೆಲೋ, ಎಮೋಷನ್ ಆದರೆ ಏನೇನೆಲ್ಲ ಆಗುತ್ತೆ ಅನ್ನೋದೇ ಥಿನ್ ಲೈನ್ ಆ್ಯಕ್ಚುಲಿ. ಅದು ಆ್ಯಕ್ಚುಲಿ ಅವ್ರು ಇಡೀ ಸಿನಿಮಾನ ಅವ್ರು ಭುಜದ ಮೇಲೆ ಹಾಕೊಂಡು ತೊಗೊಂಡೋಗ್ಬಿಟ್ಟಿದ್ದಾರೆ ಸರ್. ಆ್ಯಕ್ಚುಲಿ ಅದು ಸಿನಿಮಾದವ್ರಿಗೆ ಗೊತ್ತಾಗುತ್ತೆ. ಕ್ಯಾರೆಕ್ಟ್ರಿಂದ ಯಾವತ್ತೂ ಕೂಡ ಆಚೆ ಬಂದಿಲ್ಲ ಅವರು. ಜನರಲ್ ಆಗಿ ಶೂಟಿಂಗಲ್ಲಿ ಅಲ್ಲಿ ಇಲ್ಲಿ ಸ್ಮೈಲ್ ಮಾಡೋದು, ನಗ್ಸೋದು, ಅದು ಇದು ಮಾಡಿದಾಗ ಇವರು ನಾನು ಯಾರು ನಗ್ಸ್ಬೇಡಿ ಅನ್ನೋರು. ಯಾಕಂದ್ರೆ ಫೇಸಲ್ಲಿ ಗೊತ್ತಾಗ್ಬಿಡುತ್ತೆ ಎಕ್ಸ್ಪ್ರೆಷನ್ಸು. ಹಾಗಾಗಿ ಸೈಲೆಂಟಾಗಿರೋರು. ನೀವು ಇಲ್ಲಿ ನೋಡಿದ್ದೀರಲ್ಲ ಆ ಥರ. ಆ್ಯಕ್ಚುಲಿ ಇಡೀ ಸಿನಿಮಾದಲ್ಲಿ ಒಂದು 4 ನಿಮಿಷ ಇರೋ ಡೈಲಾಗ್ ಬರೋದು ಇಡೀ ಸಿನಿಮಾ. ಆ್ಯಕ್ಚುಲಿ ಇದೆ ಹೈಲೈಟ್, ಬೇರೆ ಎಕ್ಸ್ಪ್ರೆಷನ್ಸಲ್ಲೇ ಮಾತಾಡೋದು.
6 ನಿಮಿಷ ಇತ್ತು, ನಾನೇ ಕಟ್ ಮಾಡ್ತೀನಿ, ನಾನೇ ತೆಗೆದ್ಬಿಟ್ಟೆ ಡೈಲಾಗ್.
ಆ್ಯಕ್ಚುಲಿ ಒಂದು ಇಂಟರ್ವಲಲ್ಲಿ ಸಿಗಾಪಟ್ಟೆ ಉದ್ದ ಇತ್ತು ಡೈಲಾಗು. ಫುಲ್ ನೋಡಿದ್ವಿ ಮೊನ್ನೆ, ಇದು ಡೈಲಾಗ್ ಸೆಟ್ ಆಗ್ತಿಲ್ಲ, ನಾವೆಲ್ಲ ಯೋಚನೆ ಮಾಡಿ ಮಾಡಿ ಅದನ್ನ ಕಟ್ ಮಾಡ್ಬಿಟ್ವಿ. ಹಂಗಾಗಿ 4 ಮಿನಿಟ್ಸ್. ಆ್ಯಕ್ಷನ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ 7 ಫೈಟ್ ಇದೆ ಸರ್. ಮೇಜರ್ ಫೈಟ್ಸ್ ಮಾಡಿದ್ದು ಪುಷ್ಪ ಫೈಟ್ ಮಾಸ್ಟರ್ ನಮ್ಮ ರಿಯಲ್ ಸತೀಶ್ ಅಂತ. ಆಮೇಲೆ ನಮ್ಮ ವಿಕ್ರಮ್ ಅವರು ಮಾಡಿದ್ರು, KGF Kantara ಮಾಡಿದ್ದವರು. ಆಮೇಲೆ ನಮ್ಮ ಮಹಾಲಕ್ಷ್ಮಿ ಮೇಡಮ್ ಫೈಟ್ ಬಂದು ಮಂಜು ಸರ್ ಮಾಡಿದ್ರು. ಆ್ಯಂಡ್ ಇನ್ನೊಂದು ಕಿಟ್ಟಿ ಸರ್ದು ಒಂದು ಫೈಟ್ ಬಂದು ಡ್ಯಾನಿ ಮಾಸ್ಟರ್ ಮಾಡಿದ್ರು.
ಸಾಂಗ್
4 ಸಾಂಗ್ ಇದೆ ಸರ್.
ಫುಲ್ ರಗಡ್ ಆಗಿರ್ತದೆ ಸಾಂಗ್ ಏನು
ಸರ್ ಎಲ್ಲ ಮಾಂಟೇಜ್ ಸರ್, ಮಾಂಟೇಜ್. ಆಮೇಲೆ
Master dance master.
Dance master ಬಂದು ನೆಕ್ಸನ್ ಅಂತ ಸರ್, ನೆಕ್ಸನ್ ಪ್ರವೀಣ್ ಮಾಡಿದ್ರು. ನೆಕ್ಸನ್ ಅವರು ವರ್ಷ ಮಾರಿ ಎಲ್ಲ ಮಾಡಿದ್ರು. ಸೊ ನಾವೆಲ್ಲ ಹೈದ್ರಾಬಾದಲ್ಲಿ ಮಾಡ್ತಿದ್ವಲ್ಲ, ಹೆಂಗೂ ಬಂದಿದ್ರು, ಹಂಗೆ ಅವರು ಜಾಯ್ನ್ ಆದರು ಸರ್ ಅದಕ್ಕೆ. ಆಮೇಲೆ ನಮ್ಮ ಸಿನಿಮಾ ಆರ್ಟಿಸ್ಟ್ಗಳ ಬಗ್ಗೆ ಅಂತಂದರೆ ಹೀರೋ ಸರು ಮತ್ತು ನಮ್ಮ ಸೋನಲ್ ಮೇಡಮ್. ಸೋನಲ್ ಮೇಡಮ್ ಅಷ್ಟೇ, ಅವರು ಸಿಕ್ಕಾಪಟ್ಟೆ ಹೆಂಗೆ ಅಂದರೆ ಚಿಕ್ಕ ಮಕ್ಕಳ ಥರ, ಚಿಕ್ಕ ಮಕ್ಕಳ ಥರ ಅಂದರೆ ಜಾಲಿಯಾಗಿ ನಗಿಸ್ಕೊಂಡು, ಚಿಕ್ಕ ಅಂದರೆ ಕ್ಯಾಮ್ರಾ ಮುಂದೆ ಬಂದಿದ ತಕ್ಷಣ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಅಷ್ಟೇ ಕಾಂಟ್ರಾಸ್ಟ್ ಆಗಿ ಇದು ಮಾಡ್ತಾ ಇರ್ತಾರೆ. ಸಖತ್ತು ಜೋವೆಲ್ ಆಗಿರ್ತಾರೆ. ಅವರಿದ್ರೆ ಫುಲ್ ಟೈಮ್ ಪಾಸ್ ಆಗ್ತಿರುತ್ತೆ ಶೂಟಿಂಗಲ್ಲಿ ಎಲ್ರಿಗೂ. ನಮ್ಮ ಪಾಡಿಗೆ ನಾವು ಶೂಟಿಂಗ್ ಮಾಡ್ತಿರ್ತೀವಿ, ಎಲ್ಲರೂ ಎಂಗೇಜಿಂಗ್ ಮಾಡ್ಕೊಂಡಿರ್ತಾರೆ ತುಂಬ ಚೆನ್ನಾಗಿ. ಅವ್ರ ಪಾತ್ರ ತುಂಬ ಗಟ್ಟಿಯಾಗಿರೋ ಪಾತ್ರ ಸಿನಿಮಾದಲ್ಲಿ. ಅವ್ರದ್ದು 2 ಶೇಡ್ಸ್ ಕಾಣುತ್ತೆ.
ಇಲ್ಲ, ಅದು ಮೂಮೆಂಟ್ ಇರುತ್ತೆ.
ಅದಕ್ಕೆ ಹೌದೌದು.
ರಿಕ್ವೆಸ್ಟ್ ಮಾಡ್ಕೊಂತೀನಿ.